ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಸ್ಯಾರೀಸ್ದು ವಿಡಿಯೋ ಮಾಡಿ. ಸುಮ್ಮನೆ ಸ್ಯಾರಿ ತಂದು ತಂದು ಇಟ್ಕೊಳ್ಳೋದಾಗಿದೆ, ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಟೈಮೇ ಇಲ್ಲ ನನಗೆ. ಸುಮ್ಮನೆ ವಿಡಿಯೋ ಬೇಗ ಬೇಗ ಹೆಂಗೆಂಗೋ ಮಾಡೋಕ್ಕೆ ಇಷ್ಟ ಆಗಲ್ಲ. ಸೊ ನೀಟಾಗಿ ಎಲ್ಲನೂ ಜೋಡಿಸ್ಕೊಳ್ಬೇಕು. ಮತ್ತು ನನ್ನ ಮಗ ಹಿಂಸೆ ಕೊಡ್ತಾ ಇರ್ತಾನೆ ವೀಡಿಯೋ ಮಾಡಬೇಕಾದ್ರೆ. ಸ್ಯಾರೀಸ್ದೆಲ್ಲ ಸ್ವಲ್ಪ ನೀಟಾಗಿ ಅರೇಂಜ್ ಮಾಡ್ಕೊಂಡು ಮಾಡಿಬಿಡ್ಬೇಕು. ಈ ಜ್ಯುವೆಲ್ರಿ ಇದೆಲ್ಲ ಅರ್ಜೆಂಟ್ ಇರುತ್ತೆ, ಸೊ ಹಂಗಾಗಿ ಫಾಸ್ಟಾಗಿ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡಿಬಿಡ್ತೀನಿ. ಈ ಸೀರೆದಾದರೆ ಮಾಡ್ಕೊಂಡ್ರಾಯ್ತು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಫುಲ್ ಸೀರಿಯಸ್ ಆಗಿಬಿಟ್ಟಿದೆ. ಏನಿಲ್ಲ ಅಂತಂದ್ರೆ ಒಂದು 2 ಲಕ್ಷದಿಂದ 3 ಲಕ್ಷದ ಸೀರೆ ನನಗೆ ಬಿಟ್ಟಿದ್ದೀನಿ ವೀಡಿಯೋ ಮಾಡ್ದಾನೆ. ಸೊ ಇವತ್ತಿಂದ ಫುಲ್ ಸ್ಯಾರೀಸ್ ವಿಡಿಯೋ ಬರುತ್ತೆ. ನೀವು ದೀಪಾವಳಿಗೆ ಮತ್ತು ಇವಾಗ ಪಕ್ಷ ಇದೆ, ಅದಕ್ಕೆಲ್ಲದಕ್ಕೂ ಕೂಡ ಸ್ಯಾರೀಸ್ನ ತೊಗೊಂಡು ಹಾಕೋಬೋದು. ಇವತ್ತಿನ ವಿಡಿಯೋದಲ್ಲಿ 3, 4, 5 ಥರದ ಸ್ಯಾರೀಸ್ನ ತೋರಿಸ್ತೀನಿ. ಇನ್ನು ಮುಂದೆ ಸೀರೆಗಳ ವಿಡಿಯೋ ಬರ್ತಾನೆ ಇರುತ್ತೆ. ಸುಮ್ಮನೆ ದೊಡ್ಡ ವಿಡಿಯೋ ಮಾಡಿದ್ರೆ ಅದರಲ್ಲಿರೋ ಸ್ಯಾರಿಗಳು ನಿಮಗೂ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ 5 ಥರದ್ದು ಮಾತ್ರ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಡ್ರ್ಯಾಗ್ ಮಾಡೋದು ಬೇಡ. ಸೊ ಫಸ್ಟ್ ಸ್ಯಾರಿ ಬಂದು ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈವನ್ ಮೆಟೀರಿಯಲ್ ಕೂಡ ಸ್ವಲ್ಪನೂ ಟ್ರಾನ್ಸ್ಪರೆಂಟ್ ಇಲ್ಲ. ಸೊ ಇದಕ್ಕೆ ನಿಮಗೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ. ಪ್ರೈಸ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಂತ ಇದ್ದೀನಿ, ಪ್ರೈಸ್ ಡೀಟೇಲ್ಸ್ ಎಲ್ಲನೂ ನಾನು ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ನೋಡ್ಬೋದು. ಚೆಕ್ಸೇ ಬ್ಲೌಸ್ ಬರುತ್ತೆ, ಇದು ಕೂಡ ಚೆಕ್ಸ್ ಇದೆ. ಸೊ ಇಲ್ಲಿ ನೋಡಿ, ಇದೇ ಥರ ಚೆಕ್ಸ್ದು ಬ್ಲೌಸ್ ಬರುತ್ತೆ. ಆ್ಯಕ್ಚುಲಿ ಈ ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೀವು ಆರಾಮಾಗಿ ತೊಗೊಳ್ಬೋದು. ಪ್ರೈಸ್ ಕೂಡ ಅಷ್ಟೇ, ತುಂಬ ಬಡ್ಜೆಟ್ ಫ್ರೆಂಡ್ಲಿನೂ ಕೂಡ ಇದೆ ಈ ಸ್ಯಾರಿ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ಕಲರ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಸ್ಯಾರಿ ಫುಲ್ಲು ನಿಮಗೆ ಇದೇ ಥರನೇ ಬರುತ್ತೆ, ಫುಲ್ ಸ್ಯಾರಿ ಚೆಕ್ಸು, ಬ್ಲೌಸ್ ಮಾತ್ರ ನಿಮಗೆ ಕಾಂಟ್ರಾಸ್ಟಲ್ಲಿ ಬರುತ್ತೆ. ನೆಕ್ಸ್ಟ್ ಒನ್ ಅಂತೂ ತುಂಬ ಚೆನ್ನಾಗಿದೆ. ಇದು ರಸ್ಟ್ ಆರೆಂಜು, ಈ ಕಲರ್ ತುಂಬಾ ರೇರು. ಇದಕ್ಕೆ ಕಾಂಟ್ರಾಸ್ಟೇ ನಂಗೆ ತುಂಬ ಇಷ್ಟ ಆಗಿ ಈ ಸ್ಯಾರಿನ ನಾನು ಎತ್ಕೊಂಡೆ. ಸೊ ಕಾಂಟ್ರಾಸ್ಟ್ ನೋಡಿ, ಈ ಕಲರ್ ಬರುತ್ತೆ. ಸೊ ಈ ಕಲರ್ ರಸ್ಟ್ ಆರೆಂಜ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಟ್ರೆಂಡಿಂಗ್ ಕೂಡ ಈ ಎರಡು ಕಲರ್ ಕಾಂಬಿನೇಷನು. ಸೊ ಈ ಕಲರ್ ಮಾತ್ರ ಮಿಸ್ ಮಾಡಿಕೊಳ್ಳೇಬೇಡಿ. ನೆಕ್ಸ್ಟ್ ಒನ್ ಬಂದು ಎಲ್ಲರ ಫೇವ್ರೆಟ್ ಲ್ಯಾವೆಂಡರ್ ಕಲರು. ಇದಕ್ಕೆ ಡಾರ್ಕ್ ಲ್ಯಾವೆಂಡರ್ ಕಲರ್ದು ಬ್ಲೌಸ್ ಬರುತ್ತೆ. ಇದು ನಿಮಗೆ ಬ್ಲೌಸ್ ಡಾರ್ಕ್ ಕಲರ್ ಲ್ಯಾವೆಂಡರು. ಇದು ಈ ಥರ ಪಲ್ಲು ಈ ಥರ ಬರುತ್ತೆ ನಿಮಗೆ. ಸೊ ಇದು ನಿಮಗೆ ಪಲ್ಲು. ನೆಕ್ಸ್ಟ್ ಒನ್ ತೋರಿಸ್ತೀನಿ.
ಎರಡು ಸೇಮೆ. ನೆಕ್ಸ್ಟ್ ಒನ್ ಬಂದು ಮಸ್ಟರ್ಡ್ ಕಲರ್. ಮಸ್ಟರ್ಡಿಗೆ ಬ್ಲೌಸು, ಮಸ್ಟರ್ಡಿಗೆ ಬಂದು ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ. ಸೊ ಎಲ್ಲ ಕಲರ್ಸು ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗ ಲೈಟ್ ಕಲರ್ಸ್ ಹಾಕ್ಕೊಳ್ಳೋದು ಒಂದು ಟ್ರೆಂಡಿಂಗೆ ಡಾರ್ಕ್ ಕಲರ್ಸಿಗಿಂತ ಒಂದೊಂದು ಸಲ. ನನಗಂತೂ ಈ ಕಲರ್ ತುಂಬಾ ಇಷ್ಟ ಆಯಿತು. ಇದು ಒಂಥರ ಇದು ಯಾವ ಕಲರು, ಲೈಟ್ ಪಿಸ್ತಾ ಕಲರು ಇದು. ಇದಕ್ಕೆ ಕೂಡ ಪರ್ಪಲ್ ಕಲರ್ ಬ್ಲೌಸ್ ಬಂದಿದೆ. ಸೊ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಲೈಟಿಗೆ ಡಾರ್ಕು ಹಾಕ್ಕೊಂಡಾಗ ತುಂಬ ಸಖತ್ತಾಗಿ ಕಾಣಿಸುತ್ತೆ ಇದೆಲ್ಲ. ಇದೊಂದು ಕಲರ್ ಮಿಸ್ ಆಗಿಬಿಟ್ಟಿತ್ತು ಆವಾಗಲೇ ತೋರಿಸೋದು. ಸೊ ಇದಕ್ಕೂ ಕೂಡ ಬ್ಲೌಸ್ ಬಂದು ಪರ್ಪಲ್ ಕಲರಲ್ಲಿ ಬಂದಿದೆ. ಸೊ ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಇವಾಗ ನಾನು ತೋರಿಸ್ತಾ ಇರೋ ಸ್ಯಾರಿ ಇವಾಗ ತುಂಬ ಟ್ರೆಂಡಿಂಗಲ್ಲಿರೋ ಮೋದಾಲ್ ಸಿಲ್ಕು. ಸೊ ಇದು ನಿಮಗೆ ಅಜ್ರಕ್ ಪ್ರಿಂಟ್ಸಲ್ಲಿ ನಿಮಗೆ ಪಲ್ಲು ಎಲ್ಲ ಬರುತ್ತೆ. ಈ ಥರ ಸ್ಯಾರಿನ ರೀಸೆಂಟಾಗಿ ಹಿತಾ ಚಂದ್ರಶೇಖರ್ ಅವ್ರು ವೇರ್ ಮಾಡಿದರು, ಸಿಹಿ ಕಹಿ ಚಂದ್ರು ಮಗಳು. ಬಟ್ ಅದರಲ್ಲಿ ಪಲ್ಲು ಸ್ವಲ್ಪ ಚೇಂಜ್ ಇತ್ತು, ಇದರಲ್ಲಿ ಈ ಥರ ಬಂದಿದೆ ಅಜ್ರಕ್ ಪ್ರಿಂಟ್ಸು. ಸೊ ಇದಕ್ಕೆ ನಿಮಗೆ ಈ ಥರ ಬ್ಲೌಸ್ ಬರುತ್ತೆ. ಎಷ್ಟು ಶೈನಿಂಗ್ ಇದೆ ಅಂತ ನೋಡ್ಬೋದು ನೀವು ಸ್ಯಾರಿ. ಸೊ ಇದರಲ್ಲಿ 3 ಕಲರ್ಸ್ ಇದೆ. ಆ್ಯಕ್ಚುಲಿ ತುಂಬ ಕಲರ್ಸ್ ಇತ್ತು ನಾನು ವೀವರ್ಸ್ ಹತ್ರ ನೋಡಿದಾಗ, ಬಟ್ ನನಗೆ ಇದೆರಡೇ ಮೂರೇ ಕಲರ್ಸ್ ಇಷ್ಟ ಆಗಿದ್ದು. ಸೊ ಹಾಗಾಗಿ ಇದೇ ಜಾಸ್ತಿ ಟ್ರೆಂಡಿಂಗ್ ಇರೋದು ಅಂತ 3 ಕಲರ್ಸ್ ಅಷ್ಟೇ ತಂದಿದ್ದೀನಿ. ಎರಡು ಸೈಡು ನಿಮಗೆ ಈ ಥರ ಬರುತ್ತೆ. ಇದಕ್ಕೆ ನಾನು ಸ್ಲೀವ್ಲೆಸ್ ಬ್ಲೌಸ್ ಬರುತ್ತಲ್ಲ ಆ ಥರ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ. ಇಲ್ಲಿ ಹಿಂಗೆ ಬಂದು ಇಲ್ಲಿ ಈ ಥರ ಬರುತ್ತೆ ಬ್ಲೌಸ್, ಈ ಥರ ಫುಲ್ ನೆಕ್ಕು ಸ್ಲೀವ್ಲೆಸ್ಸು. ಇದರಲ್ಲಿ ನೆಕ್ಸ್ಟ್ ಕಲರ್ ಬಂದು ವೈನ್ ಕಲರ್. ಈ ಕಲರ್ ಅಂತೂ ತುಂಬ ಟ್ರೆಂಡಿಂಗ್ ಇದೆ ಇದರಲ್ಲಿ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಇದು ಮೆಟೀರಿಯಲ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀವು ನಾರ್ಮಲ್ಲು 500 600ಗೆಲ್ಲ ಈ ಥರದ್ದು ಸಿಗುತ್ತೆ ಅಂತಂದರೆ ಆ ಮೆಟೀರಿಯಲ್ ನಿಮಗೆ ಸ್ಯಾಟಿನ್ ಥರ ಇರುತ್ತೆ, ಮನೇಲಿ ಹಾಕೋ ಸೀರೆ ಥರ ಬರುತ್ತೆ. ಬಟ್ ಇದಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಕಲರ್ ಬಂದು ರೆಡ್ ಕಲರ್. ರೆಡ್ಡು ಅಷ್ಟೇ ಸಖತ್ತಾಗಿದೆ ನೋಡಿ, ಏನು ಶೈನಿಂಗ್ ಇದೆ ಅಂತ. ಸೊ ಈ ಥರ ಬರುತ್ತೆ ಬ್ಲೌಸು. ಇದು ಪಲ್ಲು, ಬ್ಲೌಸು ರೆಡ್ ಕಲರ್, ಬುಟ್ಟ ಬುಟ್ಟ. ಸೊ ಈ ಥರ. ಸೊ ನೀವು ಬ್ಲೌಸ್ನ ಯಾವುದಕ್ಕೆ ಬೇಕಾದರೂ ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ಇದಕ್ಕೆ ಹೋಲಿಸಿದ್ರೆ ರೆಡ್ ಕಲರು ಎಲ್ಲ ರೆಡ್ ಸ್ಯಾರಿಗಳಿಗೂ ಇದೇ ಬ್ಲೌಸ್ನೇ ಹಾಕೋಬೋದು ಬೇಕಿದ್ರೆ. ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ, ಮಿಸ್ ಮಾಡ್ಕೋಬೇಡಿ. ಎಲ್ಲ ಲಿಮಿಟೆಡ್ ಸ್ಟಾಕ್ ಇರೋದು. ಒಂದಷ್ಟು ಕಸ್ಟಮರ್ಸ್ ಇದ್ದಾರೆ ನನಗೆ, ಅವ್ರು ಹೆಂಗೆ ಅಂದರೆ ವಿಡಿಯೋ ನೋಡಿದ ತಕ್ಷಣ ಒಂದಷ್ಟು ಸೀರೆ ಬುಕ್ ಮಾಡಿಬಿಡ್ತಾರೆ. ಆಲ್ಮೋಸ್ಟ್ ಅವರಿಗೆ ಎಲ್ಲ ಸ್ಯಾರಿ ಖಾಲಿ ಆಗಿಬಿಟ್ಟಿರತ್ತೆ. ಸೊ ರೆಗ್ಯುಲರ್ ಕಸ್ಟಮರ್ಸು. ಇವಾಗ ನೆಕ್ಸ್ಟ್ ತೋರಿಸ್ತೀನಿ.
ನೆಕ್ಸ್ಟ್ ಬಂದು ಕ್ರೇಪ್ ಸಿಲ್ಕು, ಇದು ಚಿನಾನ್ ಕ್ರೇಪ್ ಅಂತ ಬರುತ್ತಲ್ಲ ಅದು. ಫುಲ್ ಸ್ಯಾರಿ ನಿಮಗೆ ಈ ಥರ ಲೈನ್ಸ್ ಬರುತ್ತೆ ಮತ್ತು ಈ ಥರ ಬಾರ್ಡರ್. ಇದರಲ್ಲಿ ನಿಮಗೆ ಎರಡು ಥರದ್ದಿದೆ ಬ್ಲೌಸು. ಬ್ಲೌಸ್ ಅಂತೂ ಸಖತ್ತಾಗಿ ಬರುತ್ತೆ ಇದರಲ್ಲಿ. ಸೊ ನೋಡಿ, ಈ ಥರ ಬಾಂದಿನಿ ಥರ ಬರುತ್ತೆ ಬ್ಲೌಸು. ಪಲ್ಲು ಬಂದು ಚಿಟ್ ಪಲ್ಲು. ಸೊ ಇದು ನಿಮಗೆ ಈ ಥರ ಪಲ್ಲು ಬರುತ್ತೆ, ಚಿಕ್ಕ ಪಲ್ಲು ಬರುತ್ತೆ ಈ ಥರದ ಸ್ಯಾರೀಸಿಗೆಲ್ಲ. ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಸ್ಯಾರಿ ಫುಲ್ಲು ಇದೇ ಥರ ಚೆಕ್ಸ್ ಬರುತ್ತೆ. ಇದರಲ್ಲಿ ಇನ್ನೊಂದು ಕಲರ್ ಇದೆ, ಅಂದರೆ sari colour same, but blouse colour ಮಾತ್ರ ಪರ್ಪಲ್ ಬರುತ್ತೆ ಇನ್ನೊಂದು ಸ್ಯಾರಿಗೆ. ಇದು ಸೇಮ್ ಸ್ಯಾರಿ, ಬ್ಲೌಸ್ ಮಾತ್ರ ನಿಮಗೆ ಪರ್ಪಲ್ ಕಲರ್ ಬರುತ್ತೆ. ಪಿಂಕ್ ಒಂದಿದೆ, ಪರ್ಪಲ್ ಒಂದಿದೆ, ಎರಡು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಅಷ್ಟೇ, ಒಂದು ನಾಲ್ಕು ನಾಲ್ಕು ಪೀಸ್ ಇದೆ ಅಷ್ಟೇ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನಾನು ಪ್ರೈಸ್ ಹೇಳ್ತಾ ಇಲ್ಲ, ಯಾಕಂದರೆ ಎಲ್ಲ ಪ್ರೈಸು ಕನ್ಫ್ಯೂಸ್ ಆಗುತ್ತೆ ನನಗೆ, ಯಾವುದಕ್ಕೆ ಎಷ್ಟು ಹೇಳಬೇಕು ಅಂತ ಗೊತ್ತಾಗ್ದೇ ಒಂದೊಂದಕ್ಕೆ ಜಾಸ್ತಿ ಹೇಳ್ಬಿಟ್ಟಿರ್ತೀನಿ, ಒಂದೊಂದು ಕಡಿಮೆ ಹೇಳ್ಬಿಟ್ಟಿರ್ತೀನಿ. ಅದಕ್ಕೆ ಎಡಿಟ್ ಮಾಡಬೇಕಾದ್ರೆ ಹಾಗೆ ಸ್ಕ್ರೀನ್ ಮೇಲೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಇವಾಗ ಹೇಳೋದು ಕಡಿಮೆ ಮಾಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ನಾನು ತೋರಿಸೋ ಸ್ಯಾರಿ ತುಂಬ ಮಸ್ತಾಗಿದೆ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯ್ತು. ಆ್ಯಕ್ಚುಲಿ ನಾನು ತೋರಿಸೋದೆಲ್ಲ ನನಗೆ ಇಷ್ಟ ಆಗುತ್ತೆ, ಯಾಕಂದರೆ ನಾನೇ ಸೆಲೆಕ್ಟ್ ಮಾಡಿ ತಂದಿರ್ತೀನಲ್ವ ಅದಕ್ಕೆ. ಸೊ ಇದು ಇಲ್ಲಿ ನಿಮಗೆ ಮೇಲೆ ಈ ಥರ ಚೆಕ್ಸ್ ಬರುತ್ತೆ, ಕೆಳಗಡೆ ಪಾರ್ಟ್ ನಿಮಗೆ ಈ ಥರ ಪರ್ಪಲ್ ಕಲರ್ ಬಂದಿದೆ, ಬೆಂಟೆಕ್ಸ್ ಬಾರ್ಡರ್ ಥರ. ಸೊ ಇದಕ್ಕೆ ನಿಮಗೆ ಈ ಥರ ಚಿಟ್ ಪಲ್ಲು, ಬ್ಲೌಸು ನಿಮಗೆ ರನ್ನಿಂಗ್ ಬ್ಲೌಸ್ ಬರಲ್ಲ, ಕಾಂಟ್ರಾಸ್ಟ್ ಈ ಥರ ಕಾಂಟ್ರಾಸ್ಟಲ್ಲಿ ಇದೆ ಬ್ಲೌಸು. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಈ ಸ್ಯಾರೀಸು. ಇದಂತೂ ರಸ್ಟ್ ಆರೆಂಜ್ ಕಲರ್ ಆಗಿರೋದ್ರಿಂದ ಫುಲ್ ಟ್ರೆಂಡಿಂಗ್ ಕಲರ್ ಇದು. ಸೊ ಕಲರ್ ಡಿಫ್ರೆನ್ಸ್ ತೋರಿಸ್ತೀನಿ. ಇದು ನಾರ್ಮಲ್ ಆರೆಂಜು, ಇದು ರಸ್ಟ್ ಆರೆಂಜ್. ಇದರಲ್ಲಿ 3 ಕಲರ್ಸ್ ಇದೆ. ಸೊ ಪಿಂಕಿಗೆ ಗ್ರೀನ್ ಕಲರ್. ಆ್ಯಕ್ಚುಲಿ ನಂದು ಹಸೆ ಮಾಡ್ತಾರಲ್ಲ ಮದುವೆ ಟೈಮಲ್ಲಿ, ಅದು ಇದೇ ಕಲರ್ ಕಾಂಬಿನೇಷನ್. ಹಾಗಾಗಿ ಆ ಬ್ಲೌಸಿಗೆ ಒಂದು ವೇರ್ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೆ ಸ್ಯಾರಿ. ನಾನು ವೇರ್ ಮಾಡಿ ವೀಡಿಯೋ ಮಾಡೋಷ್ಟೊತ್ತಿಗೆ ಹಬ್ಬಗಳೇ ಮುಗ್ದೋಗ್ಬಿಟ್ಟಿರುತ್ತೆ ಅಂದ್ಕೊಂಡು ಹಾಗೇನೆ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲದಕ್ಕೂ contrast colour blouse, contrast colour pallu ಬರುತ್ತೆ. ಈ ಕಲರ್ ಕೂಡ ಅಷ್ಟೆ, ಇದು ಒಂಥರ ಟ್ರೆಂಡಿಂಗ್ ಕಲರ್. ಇದು ಮಸ್ಟರ್ಡಿಗೆ ಪರ್ಪಲ್ ಕಲರು ಕೂಡ. ಮೂರೇ ಕಲರ್ಸ್ ಇರೋದು, ಇನ್ನೂ ಕಲರ್ಸ್ ಇತ್ತು ವಿವರ್ಸ್ ಹತ್ರ, ನಾನು ತರಲಿಲ್ಲ. ನನಗೆ ಇದು ಮೂರೇ ಕಲರ್ ಇಷ್ಟ ಆಗಿದ್ದು, ಹಂಗಾಗಿ ಮೂರೇ ಕಲರ್ ತೊಗೊಂಡು ಬಂದೆ. ಇವಾಗ ನಾನು ತೋರಿಸೋ ಸ್ಯಾರಿ ತುಂಬ ದಿನದಿಂದ ಒಂದಷ್ಟು ಜನ ತರಿಸಿ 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 ಈ ಥರದ್ದು ಅಂತ ಕೇಳ್ತಾ ಇದ್ದಿದ್ದಂಥ ಸ್ಯಾರಿ.
ಸೊ ಇದು ಜಾರ್ಜೆಟ್ ಅಲ್ಲ, ಕ್ರೇಪ್ ಸಿಲ್ಕಲ್ಲಿ ಬಂದಿದೆ ಈ ಸಲ. ಲಾಸ್ಟ್ ವಿಡಿಯೋದಲ್ಲಿ ನಾನು ಜಾರ್ಜೆಟಲ್ಲಿ ತೋರಿಸಿದ್ದೆ, ಬಟ್ ಅದು ಇಷ್ಟು ಫಿನಿಶಿಂಗ್ ಬರಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಈ ಲೈನ್ಸ್ ಆಗಲಿ ಮತ್ತು ಜರಿ ಎಲ್ಲ ತುಂಬ ಚೆನ್ನಾಗಿದೆ ಇದರಲ್ಲಿ. ಇದೇ ಥರದ ಜಾರ್ಜೆಟಲ್ಲಿ ಬರುತ್ತೆ, ಸ್ವಲ್ಪ ಪ್ರೈಸ್ ಕಡಿಮೆ ಅದು. ಇದ್ರ ಈ ಥರ ಚಿಕ್ಕ ಪಲ್ಲು, ಬ್ಲೌಸ್ ಬಂದು ನಿಮಗೆ ಈ ಥರ ಇದೆ. ಸೊ ಸ್ಯಾರಿ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಸೊ ಇದರಲ್ಲಿ 3 ಕಲರ್ಸ್ ಇದೆ. ಎಲ್ಲ ಸೀರೆಗಳಲ್ಲೂ ಅಷ್ಟೇ ನನಗೆ ಎಲ್ಲ ಕಲರ್ಸು ಸಿಗುತ್ತೆ, ಬಟ್ ನನಗೆ ಯಾವುದು ಇಷ್ಟ ಆಗುತ್ತೆ ಕಲರು ಅದನ್ನು ಮಾತ್ರ ತಂದಿರ್ತೀನಿ. ಆಲ್ಮೋಸ್ಟ್ ನಾನು ಇಷ್ಟಪಡೋ ಕಲರ್ಸ್ ಎಲ್ಲರೂ ಇಷ್ಟಪಡ್ತಾರೆ, ಹಂಗಾಗಿ ಸುಮ್ಮನೆ ತಂದು ವೇಸ್ಟ್ ಆಗೋದಕ್ಕೆ ಯಾಕೆ ತರಬೇಕು ಅಂತ ತರೋದೇ ಇಲ್ಲ. ಸೊ ಕಲರ್ಸ್ ತೋರಿಸ್ತೀನಿ. ಸೊ ಎಲ್ಲದಕ್ಕೂ ಕಾಂಟ್ರಾಸ್ಟ್ ಕಲರ್ ಪಲ್ಲು, ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಬರುತ್ತೆ. ಮಧ್ಯದಲ್ಲಿ ಈ ಥರ ಕಲಂಕಾರಿ ಪ್ರಿಂಟ್ಸು. ಈ ಕಲರು ಅಷ್ಟೇ ಮಸ್ತಾಗಿದೆ. ಈ ಕಲರ್ ಒಂಥರ ಟ್ರೆಂಡಿಂಗ್ ಕಲರು. ಇದು ಒಂದು ಸ್ವಲ್ಪ ಕನಕಾಂಬ್ರ ಕಲರ್ ಬರುತ್ತೆ, ಇದು ವೈನ್ ಕಲರು. ತುಂಬ ಚೆನ್ನಾಗಿ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ ಇದಕ್ಕೆ. ಸೊ ಮೂರೇ ಕಲರ್ ಇರೋದು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಬರ್ತಾಯಿದೆ. ಮತ್ತು ತುಂಬ ಜನ ಎಲ್ಲಿ ಸೀರೆ ತರ್ತೀರಾ ನಮಗೂ ಹೇಳಿ, ನಾವು ಸ್ಟಾರ್ಟ್ ಮಾಡಬೇಕು ಈ ಥರ ಬಿಸ್ನೆಸ್ ಅಂತ ಕೇಳ್ತಾ ಇರ್ತೀರಾ. ನನಗೆ ನೀವು ಕೇಳೋದಾದರೆ ನೀವು ಸ್ಟಾರ್ಟ್ ಮಾಡದೇ ಇರೋದೇ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಇವಾಗ ತುಂಬ ಕಾಂಪಿಟೇಷನ್ ಇದೆ. ಸ್ಟಾರ್ಟ್ ಮಾಡೋದಾದರೆ ಸ್ವಲ್ಪ ಫಾಲೋವರ್ಸ್ ಎಲ್ಲ ಚೆನ್ನಾಗಿದ್ದರೆ ಸ್ಟಾರ್ಟ್ ಮಾಡಿ, ಇಲ್ಲಾಂದರೆ ನೀವು ಇವಾಗ ಹೊಸದಾಗಿ ಅಕೌಂಟ್ ಕ್ರಿಯೇಟ್ ಮಾಡಿ ನೀವು ಸೀರೆಗಳನ್ನ ಸೇಲ್ ಮಾಡಬೇಕು ಅಂತಂದರೆ ಸುಮ್ಮನೆ ಲಾಸ್ ಆಗುತ್ತೆ. ಇವಾಗ ನಾನೇ ನಮ್ಮ ಮನೇಲಿ ಏನಿಲ್ಲ ಅಂತಂದರೂ ಒಂದು 3 ಲಕ್ಷದ ಸೀರೆಗಳಿದ್ದಾವೆ, ಸುಮ್ಮನೆ ತಂದು ತಂದು ಇಟ್ಕೊಂಡಿದ್ದೀನಿ, ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಹಾಗಾಗಿದೆ. ಇನ್ನು ಮಗು ಇದ್ದರೆ ಹೆಂಗಿರುತ್ತೆ ಸಿಚುಯೇಷನ್ ಅಂತ ಗೊತ್ತಲ್ಲ, ಎಲ್ಲನೂ ನಾವೇ ಮಾಡಬೇಕು, ನಾವೇ ನೋಡಿಕೊಂಡು ನಾವೇ ಮಾಡಬೇಕು, ಹಾಗಾಗಿ ಇನ್ನೂ ಕಷ್ಟ. ಸೊ ಸೀರೆ ಎಲ್ಲಿ ತರ್ತೀರಾ ಅಂತ ಕೇಳೋದಾದರೆ ನಾನು ತುಂಬ ಕಡೆಯಿಂದ ಸೀರೆ ತರ್ತೀನಿ. ಇದನ್ನು ಯಾರೂ ಹೇಳಲ್ಲ, ನಾನಂತ ಅಲ್ಲ. ಇವಾಗ ನಾನು ಕಷ್ಟಪಟ್ಟು ಹುಡ್ಕಿರೋದು ಎಲ್ಲರನ್ನೂ. ನನಗೆ ಈಗ ನಾನು ಯಾರನ್ನೋ ಕೇಳಿದೆ ನನಗೆ ಸಿಕ್ತು ಅಂತಲ್ಲ, ನಾನು ಯಾರಿಗೂ ಕೇಳೇ ಇಲ್ಲ. ಯಾರಿಗಾರ ಕೇಳೋಕ್ಕೂ ಮುಂಚೆ ನಾವೇ ಅನ್ಕೋಬೇಕು, ಇವ್ರು ಕಷ್ಟಪಟ್ಟು ಹುಡ್ಕಿರ್ತಾರೆ, ಇವ್ರು ಏನಕ್ಕೆ ನಮ್ಗೆ ಹೇಳ್ತಾರೆ. ಇವಾಗ ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋಗ್ಬಿಟ್ಟು ನೀವು ಸುದರ್ಶನ್ ಸಿಲ್ಕು, ಭೈರಪ್ಪ ಆ್ಯಂಡ್ ಸನ್ಸು ಅಲ್ಲಿಗೆಲ್ಲ ಹೋಗ್ಬಿಟ್ಟು ನೀವು ಸೀರೆ ಎಲ್ಲಿ ತರ್ತೀರಾ ಹೇಳಿ, ನಾನು ಅಲ್ಲೇ ಹೋಗ್ಬಿಟ್ಟು ತಗೊತೀನಿ, ನಾನು ಅಲ್ಲಿಂದನೇ ತಗೊತೀನಿ, ನಂಗೆ ಕಡಿಮೆ ಆಗುತ್ತೆ ದುಡ್ಡು ಅಂತ ಹೇಳಿದ್ರೆ ಅವ್ರು ಹೇಳ್ತಾರ? ನೀವು ಕೇಳೋದು ಇಲ್ಲ ದೊಡ್ಡ ದೊಡ್ಡ ಅಂಗಡಿಗಳ ಹತ್ರ. ಸೊ ನನಗೆ ತುಂಬ ಮೆಸೇಜ್ ಬರುತ್ತೆ, ಎಲ್ಲಿಂದ ತರ್ತೀರಾ ಹೇಳಿ, ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಸೀರಿಯಸ್ ಆಗಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಹೋಲ್ಸೇಲರ್ಸ್ಗಳನ್ನ ಹುಡ್ಕೋಕ್ಕೆ ಅಂತಂದರೆ, ನಾನು ಚಿಕ್ಕಪೇಟೆ, ಸೂರತ್ತು, ಗುಜರಾತು ಎಲ್ಲ ಕಡೆಯಿಂದನೂ ಸ್ಯಾರೀಸ್ನ ತರಿಸ್ತೀನಿ. ಅದನ್ನು ಹುಡ್ಕೋಕ್ಕೂ ಅಷ್ಟೇ ಕಷ್ಟಪಟ್ಟಿದ್ದೀನಿ. ನನಗೆ ಅದೆಲ್ಲ ಸಿಗೋಕ್ಕೆ 2019ರಿಂದ ಸ್ಟಾರ್ಟ್ ಮಾಡಿ, 2019ರಲ್ಲಿ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು. ಸೊ ಮೀಶೋಯಿಂದ ಸ್ಟಾರ್ಟ್ ಮಾಡಿದ್ದು. ಮೀಶೋದಲ್ಲಿ ರೀಸೆಲ್ ಆಪ್ಷನ್ ಯೂಸ್ ಮಾಡಿಕೊಂಡು ವೀಡಿಯೋಸ್ನ ಮಾಡಿ ಸ್ಟೇಟಸ್ ಹಾಕ್ತಾಯಿದ್ದೆ, ಅವಾಗೇನು ವೀಡಿಯೋಸ್ ಏನು ಹಾಕ್ತಾ ಇರಲಿಲ್ಲ. ಸೊ ಸೇಲ್ ಆಗ್ತಾಯಿತ್ತು. ಆಮೇಲೆ ಆಮೇಲೆ ನನಗೆ ಸೂರತ್ತಲ್ಲಿ, ಗುಜರಾತ್ ಅವರು ಎಲ್ಲರೂ ಗೊತ್ತಾದರು. ಅಲ್ಲಿಂದ ಸೀರೆಗಳನ್ನ ತರಿಸೋದು, ಸ್ಟೇಟಸ್ ಹಾಕೋದು, ಬರೀ ವೀಡಿಯೋ ಮಾಡ್ತಾ ಇರಲಿಲ್ಲ ಅವಾಗ, ಬರೀ ಸ್ಟೇಟಸ್ ಹಾಕಿ ಸೇಲ್ ಮಾಡ್ತಾಯಿದ್ದೆ. ಸೊ ಅದನ್ನೆಲ್ಲ ಹುಡ್ಕೋಕ್ಕೆ ಅಷ್ಟು ಕಷ್ಟಪಟ್ಟಿದ್ದೀನಿ. ಒಂದೊಂದು ಗೂಗಲಲ್ಲಿ, ಯೂಟ್ಯೂಬಲ್ಲಿ, ಮತ್ತು ಚಿಕ್ಕಪೇಟೆಲ್ಲೂ ತರ್ತೀನಿ. ಚಿಕ್ಕಪೇಟೆಯಲ್ಲಿ ನೀವು ಹೋದರೆ ಅಲ್ಲೇ ಕರೀತಾ ಇರ್ತಾರೆ. ಇದೊಂದು ನಾನು ಹೇಳ್ಬೋದು ಅಷ್ಟೇ, ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ನಿಮಗೆ ಎಲ್ಲ ಕರೀತಾ ಇರ್ತಾರೆ, ಹೋಲ್ಸೇಲಿಗೆ ಕೊಡಿಸ್ತೀವಿ ಬನ್ನಿ ಅಂತ. ಅವ್ರ ಜೊತೆ ಹೋಗಿ ನೋಡಿ, ಒಂದು ಅಂಗಡಿಗೆ ಸ್ಟಿಕ್ ಆನ್ ಆಗಬೇಡಿ, ಒಂದು ನಾಲ್ಕೈದು ಅಂಗಡಿ ನೋಡಿ, ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ತೊಗೊಬನ್ನಿ, ಎಲ್ಲಿ ಕಡಿಮೆ ಅನಿಸುತ್ತೆ. ಬಟ್ ಇದೇ ಶಾಪಲ್ಲೇ ನಾನು ತೊಗೊಳ್ಳೋದು, ನೀವು ಅಲ್ಲೇ ಹೋಗಿ ತಗೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಯಾರೂ ಆ ಥರ ಹೇಳಲ್ಲ. ನೀವು ಅಲ್ಲೇ ಹೋಗಿ ಅದೇ ಥರ ಸೀರೆಗಳನ್ನೇ ಹಾಕ್ತೀರಾ, ನೀವು ನನ್ನ ಫಾಲೋವರ್ಸೇ ಇರ್ತೀರ, ನನಗೆ ಗೊತ್ತಿರೋರೇ ನಿಮಗೂ ಗೊತ್ತಿರುತ್ತೆ, ಸೇಮ್ ಸೇಮ್ ಸೀರೆ ಇರುತ್ತೆ. ಕಾಂಪಿಟೇಷನ್ ಅಲ್ವಾ ಈ ಬಿಸ್ನೆಸ್ ಅಂತಂದ್ರೇ ಕಾಂಪಿಟೇಷನ್. ನೀವು ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡು ಬಿಡ್ತೀರಾ ಅಂತ ನನಗೇನು ಹೊಟ್ಟೆ ಉರಿ ಏನಲ್ಲ, ಬಟ್ ಯಾರೂ ಹೇಳಲ್ಲ, ಯಾಕಂದರೆ ನಾವು ಕಷ್ಟಪಟ್ಟು ಹುಡ್ಕಿರ್ತೀವಿ, ಅದು ಹೇಗೆ ನಿಮಗೆ ಈಸಿಯಾಗಿ ಕೊಟ್ಬಿಡೋದು ಅಂತ. ನಾನು ಚಿಕ್ಕಪೇಟೆ ನಾಯಿ ಎಲ್ದಂಗೆ ಅಲ್ದಿದ್ದೀನಿ, ಹೋಲ್ಸೇಲರ್ಸ್ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನನಗೆ ಈಸಿಯಾಗಿ ನಿಮಗೂ ಶೇರ್ ಮಾಡೋಕ್ಕೆ ಇಷ್ಟ ಇಲ್ಲ. ಬಟ್ ಇದು ಹೇಳ್ತಾ ಇದ್ದೀನಿ, ಚಿಕ್ಕಪೇಟೆಗೆ ಹೋಗಿ, ಚಿಕ್ಕಪೇಟೆಲಿ ಅವರೇ ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನೀವು ಹೋದರೆ ಸಾಕು, ಎಂಟ್ರಿ ಕೊಟ್ಟರೆ ಸಾಕು ಮೇಯ್ನ್ ರೋಡಲ್ಲಿ, ಅಲ್ಲೇ ನಿಮ್ಗೆ ಬೇಜಾನ್ ಜನ ಹೋಲ್ಸೇಲ್ ಸ್ಯಾರಿ ಬೇಕು ಅಂತಂದರೆ ಹೋಲ್ಸೇಲ್ ಸ್ಯಾರಿ ಶಾಪಿಗೆ ಕರ್ಕೊ ಹೋಗ್ತಾರೆ, ರೀಟೇಲ್ ಬೇಕು ಅಂದರೆ ರೀಟೇಲ್ ಕರ್ಕೊಂಡು ಹೋಗ್ತಾರೆ. ಇದೊಂದು ನಾನು ಹೇಳ್ಬೋದು ಅಷ್ಟೇ. ಬಟ್ ಯಾರೂ ಬೇಜಾರು ಮಾಡ್ಕೋಬೇಡಿ, ನಂಗೆ ದೇವರಾಣಿ ಏನು ಹೊಟ್ಟೆ ಉರಿ ಏನಿಲ್ಲ. ನೀವು ಮಾಡಿದ್ರೆ ನಿಮಗೆ ಬರುತ್ತೆ, ನಿಮ್ಮ ದುಡ್ಡು ಖರ್ಚು ಮಾಡಿ ನೀವು ಬಿಸ್ನೆಸ್ ಮಾಡ್ತೀರಾ, ನನಗೇನು ಪ್ರಾಬ್ಲಮ್ ಅಲ್ವಾ. ಬಟ್ ನಾನು ಕಷ್ಟಪಟ್ಟು ಹುಡ್ಕಿರ್ತೀನಲ್ಲ, ಈಸಿಯಾಗಿ ಹೆಂಗೆ ಕೊಟ್ಬಿಡ್ಲಿ, ಒಂಥರ ಹೊಟ್ಟೆ ಚುರ್ರು ಅನ್ನುತ್ತೆ. ಸೊ ಹಾಗಾಗಿ ಹೇಳ್ತಾ ಇಲ್ಲ ಅಷ್ಟೇ. ಬಟ್ ಆಪ್ಷನ್ ಒಂದು ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೋಡ್ಬೋದು. ಇನ್ನು ಸೂರತ್ತಿಗೆ ಹೋಗಿ ತರ್ತೀನಿ ಅಂತಂದರೆ ಇನ್ನೂ ಬೇಜಾನ್ ಆಪ್ಷನ್ ಇದೆ. ಸೂರತ್ತು, ಗುಜರಾತಲ್ಲೆಲ್ಲ ನೀವು ಅಲ್ಲಿ ಹೋದರೆ ಅಲ್ಲೂ ಕೂಡ ಸುಮಾರು ಶಾಪ್ಗಳಿದೆ, ಹೋಲ್ಸೇಲ್ ಶಾಪು. ಬಟ್ ಅಲ್ಲಿಗೆ ಹೋಗಿ ತರೋದು ಯಾರು? ಸೊ ಬೆಸ್ಟ್ ಅಂತ ಅಂದರೆ ಚಿಕ್ಕಪೇಟೆ. ಮೈಸೂರಲ್ಲೆಲ್ಲ ನಂಗೆ ಗೊತ್ತಿಲ್ಲ, ಮೈಸೂರಲ್ಲೂ ಇದೆ ಅಂತ ಅನಿಸುತ್ತೆ. ಇವಾಗೇನು ಎಷ್ಟು ಜನ ಸೀರೆ ತಗೊಳ್ಳೋರ್ಗಿಂತ ಸೀರೆ ಮಾರೋರ್ಗಿಂತ ಅಲ್ಲ, ಸೀರೆ ತಗೊಳ್ಳೋರ್ಗಿಂತ ಸೀರೆ ಮಾರೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಏನಕ್ಕೆ ಹಿಂಗೆ ಕಾಂಪಿಟೇಷನ್ ಸ್ಟಾರ್ಟ್ ಆಯಿತು ಅಂತ ಗೊತ್ತಿಲ್ಲ. ನಾನು ಮುಂಚೆ ಎಲ್ಲ ಸೀರೆ ಸೇಲ್ ಮಾಡ್ಬೇಕಾದ್ರೆ ಇಷ್ಟೊಂದು ಜನ ಯಾರೂ ಇರಲಿಲ್ಲ ಸೀರೆ ಸೇಲ್ ಮಾಡೋರು. ಇವಾಗ ಎಷ್ಟು ಜನ ಆಗ್ಬಿಟ್ಟಿದ್ದಾರೆ ಅಂತಂದರೆ, ದಿನಾನು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಸಾಂಗ್ ಬರ್ತಾ ಇರುತ್ತೆ. ಅಯ್ಯೋ ಇವರು ಸ್ಟಾರ್ಟ್ ಮಾಡಿಬಿಟ್ರಾ, ಇವರು ಸ್ಟಾರ್ಟ್ ಮಾಡಿಬಿಟ್ರಾ, ನೆಕ್ಸ್ಟ್ ನೋಡ್ತಾ ಇರ್ತೀನಿ ಇವರು ಸ್ಟಾರ್ಟ್ ಮಾಡ್ಬೋದೇನೋ ನಾಳೆಯಿಂದ ಅಂತ ಅನಿಸ್ತಾ ಇರುತ್ತೆ. ಅಷ್ಟು ಜನ ಈ ಸೀರೆಗಳನ್ನ ಮಾರಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದು ಹೆಂಗೆ ಈ ಥರ ಇದು ಸೀರೆ ಮಾರೋ ಟ್ರೆಂಡ್ ಬಂತು ಅಂತಲೇ ಗೊತ್ತಿಲ್ಲ. ಸೊ ನಾವು ಮುಂಚೆಯಿಂದ ಯಾರೋ ಒಬ್ಬರು ಕಾಪಿ ಮಾಡಿದ್ರಾ ಅಂತ ಹಾಕಿದರು. ಸೊ ಯಾರು ಕಾಪಿ ಮಾಡಿರೋದು ಅಂತಂದರೆ, ಕಾಪಿ ಅಂತ ನಾನು ಯಾರಿಗೂ ಅನ್ನಲ್ಲ, ನಾನು 2019ಇಂದ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ ಶುಭಾರಂ ಅಂತ, ಅಲ್ಲಿ ಹೋಗಿ ಚೆಕ್ ಮಾಡಿ ನಾನು ಯಾವಾಗಿಂದ ಈ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅಂತ. ನನಗೆ 2019ರಲ್ಲಿ ಇದ್ದಿದ್ದ ಕಸ್ಟಮರ್ಸ್ ಈಗಲೂ ರೆಗ್ಯುಲರಾಗಿ ನನ್ನ ಹತ್ರ ತೊಗೊತಾರೆ ಅಷ್ಟು ಇಷ್ಟಪಟ್ಟು. ಬಟ್ ಮಗು ಆದಾಗ ಸ್ವಲ್ಪ ಕಡಿಮೆ ಮಾಡಿದ್ದೆ, ಮಾರ್ತಾ ಇರಲಿಲ್ಲ. ಯಾರಾದರೂ ಬೇಕು ಅಂತಂದರೆ ತರಿಸ್ಕೊಡಿ ಅಂತ ಅಂದರೆ ನಾನು ತರಿಸಿ ಕೂಡ ಪ್ರೆಗ್ನೆಂಟ್ ಇದ್ದಾಗ ಕೊಟ್ಟಿದ್ದೀನಿ. ಮತ್ತು ಮಗು ಆದಮೇಲೂ ಕೂಡ ಬಾಣಂತನದಲ್ಲೆಲ್ಲ ಸ್ಟೇಟಸ್ಗಳು ಹಾಕ್ತಾಯಿದ್ದೆ ಒಂದೊಂದು ಸಲ. ಬಟ್ ಅದಕ್ಕೆ ಅಂತ ಒಂದು ಅಕೌಂಟ್, ಒಂದು ನಂಬರ್ ಇರಲಿಲ್ಲ, ಬಿಸ್ನೆಸ್ ನಂಬರು. ಸೊ ಇವಾಗ ನನಗೆ ಒಂದು ಸ್ವಲ್ಪ ದುಡ್ಡು ಬಂದಮೇಲೆ ನಾನೇ ಒಂದಷ್ಟು ಇನ್ವೆಸ್ಟ್ ಮಾಡಿ ತಂದಿರೋದು. ಇತ್ತೀಚೆಗೆ ಇಷ್ಟೊಂದು ಇನ್ವೆಸ್ಟ್ ಮಾಡಿರೋದು. ಅವಾಗೆಲ್ಲ ಬರೀ 10,000ಕ್ಕೆ ತರೋದು, 20,000ಕ್ಕೆ ತರೋದು, ಹಂಗೆ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಜಾಸ್ತಿ, ಏನಿಲ್ಲ ಅಂದರೂ 3 ಲಕ್ಷದ ಸೀರೆ ಇದೆ ಅಂತ ಹೇಳ್ತಾ ಇದ್ದೀನಲ್ಲ, ನಮ್ಮ ಮನೇಲಿ ನನ್ನ ಗಂಡ ಮಕ್ ಮಕ್ಕ ಕೂಗಿತಾ ಇದ್ದಾರೆ, ಸುಮ್ಮನೆ ತಂದು ತಂದು ಇಟ್ಕೋ, ವೀಡಿಯೋಸ್ ಮಾತ್ರ ಮಾಡಬೇಡ ಅಂತ. ಮಾಡೋಕ್ಕೆ ಟೈಮಿಲ್ಲ, ಒಂದೊಂದು ಸತಿ ಮೂಡೇ ಇರಲ್ಲ. ಈ ತಿಂಗ್ಳು ಯಾಕೋ ಬರೀ ಅದು ಹುಷಾರಿಲ್ಲ, ಇದು ಹುಷಾರಿಲ್ಲ, ಅದೇ ಆಗೋಯ್ತು. ಸೊ ಹಂಗಾಗಿ ಈ ಸತಿ ಹಂಗೆ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಗ್ಯಾಪ್ ಆಗಿಬಿಡ್ತು. ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಆಮೇಲೆ ಮನೆ ಕ್ಲೀನಿಂಗು ಅದು ಇದು ಅಂತ ಸ್ಟಾಪ್ ಮಾಡಿದೆ. ಮತ್ತು ಇಂಡಿಪೆಂಡೆನ್ಸ್ ಡೇಗೆ ಕಸಿನ್ಸ್ ಬಂದಿದ್ದರು, ಸೊ ಅಲ್ಲೇ ಹೊಡೆದಿದ್ದು. ಇಂಡಿಪೆಂಡೆನ್ಸ್ ಡೇಲಿ ವೀಡಿಯೋಸ್ನ ನಾನು ಮಾಡಬೇಕಾಗಿತ್ತು, ಯಾಕಂದರೆ ನೆಕ್ಸ್ಟ್ ಡೇ ಗೌರಿ ಗಣೇಶ ಹಬ್ಬ ಇತ್ತು. ಬಟ್ ಆವಾಗ ನನಗೆ ಮಾಡೋಕ್ಕಾಗಲಿಲ್ಲ, ಅಲ್ಲೇ ಕೈ ಕೊಟ್ಟಿದ್ದು, ಎಲ್ಲ ಸೀರೆಗಳು ಹಾಗೆ ಉಳ್ಕೊಬಿಟ್ಟಿದೆ. ಸೊ ಇನ್ಮೇಲಾದರೂ ನಾನು ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಿಮಗೆ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ತು ಅನಿಸುತ್ತೆ. ಯಾರಾದ್ರು ಬಿಸ್ನೆಸ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಒಂದು 10-20 ಸಾವಿರದ ತನ್ನಿ, ಅದು ಚೆನ್ನಾಗಿ ಸೇಲ್ ಆದರೆ ನೆಕ್ಸ್ಟು ತರ್ಬೋದು. ಸುಮ್ಮನೆ ಉಳ್ಕೊಂಡ್ರೆ ವೇಸ್ಟು, ನಿಮ್ಮ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ. ರಾತ್ರಿ ಹೊತ್ತು ನಿದ್ದೆ ಬರಲ್ಲ, ಆಮೇಲೆ ಅಯ್ಯೋ ಸೇಲ್ ಆಗ್ತಾ ಇಲ್ವಲ್ಲ, ಸೇಲ್ ಆಗ್ತಾ ಇಲ್ವಲ್ಲ ಅಂತ. ಆಮೇಲೆ ಫಾಲೋವರ್ಸ್ ಜಾಸ್ತಿ ಇದ್ದರೆ ಮಾತ್ರ ನೀವು ಸೀರೆ ಬಿಸ್ನೆಸ್ಸಿಗೆ ಕೈ ಹಾಕಿ, ಇಲ್ಲ ಅಂದರೆ ಆಗಲ್ಲ, ಯಾರೂ ತಗೊಳ್ಳಲ್ಲ ನಿಮ್ಮ ಹತ್ರ ಫಾಲೋವರ್ಸ್. ನೀವು ಇವಾಗ ಸ್ಟಾರ್ಟ್ ಮಾಡಿ ಅಕೌಂಟ್ನ, ನೀವು ಇವಾಗ ಸೀರೆಗಳನ್ನ ಹಾಕ್ತೀನಿ ಅಂತಂದರೆ ತುಂಬ ಕಷ್ಟ ಸೀರೆ ಸೆಲ್ ಮಾಡೋದು. ಒಂದು ಸೀರೆನೂ ಹೋಗಲ್ಲ. ಎಷ್ಟೊಂದು ಜನ ನನಗೆ ಹೇಳೋದು ನೋಡಿದ್ದೀನಿ, ಅಕ್ಕ ನಿಮಗೆ ಒಂದಷ್ಟು ಸೀರೆಗಳನ್ನ ಕಳಿಸ್ಕೊಡ್ತೀನಿ, ಸೇಲ್ ಮಾಡಿಸ್ಕೊಡ್ತೀರಾ ಅಂತ ನನಗೆ ಒಂದಷ್ಟು ಜನ ಮೆಸೇಜ್ ಮಾಡಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರು ಕೈ ಸುಟ್ಕೊಳ್ಳೋಕೆ ಹೋಗ್ಬೇಡಿ, ನೋಡಿಕೊಂಡು ಮಾಡಿ. ಮಾಡೇ ಮಾಡ್ತೀನಿ, ಇಲ್ಲ ನನಗೆ ಆಫ್ಲೈನು ಕಸ್ಟಮರ್ಸ್ ಬರ್ತಾರೆ, ನಮ್ಮ ಮನೆ ಹತ್ರ ಇರೋರೆಲ್ಲ ತಗೋತಾರೆ ಅಂತಂದರೆ ಮಾಡ್ಬೋದು. ಬಟ್ ಬರೀ ಆನ್ಲೈನಲ್ಲೇ ನಾನು ಸೇಲ್ ಮಾಡ್ತೀನಿ ಅಂತಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಾನು ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ಇದ್ದರೆ ಮಾತ್ರ ಸ್ಟಾರ್ಟ್ ಮಾಡಿ. 0 ಫಾಲೋವರ್ಸಿಂದ ಪ್ರತಿದಿನ ವೀಡಿಯೋ ಹಾಕ್ತಾ ಇರಬೇಕು, ಆವಾಗ ಸ್ವಲ್ಪ ಫಾಲೋವರ್ಸ್ ಎಲ್ಲ ಆಗ್ತಾರೆ. ನಾನು ಎಷ್ಟು ದಿನದಿಂದ ಮಣ್ಣೊತ್ತಿದ್ದೀನಿ ಗೊತ್ತಾ, ಇಷ್ಟು ಫಾಲೋವರ್ಸ್. ಇವಾಗ 66,000 67,000 ಏನೋ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಅಷ್ಟು ಫಾಲೋವರ್ಸ್ ಮಾಡ್ಕೊಳ್ಳೋಕ್ಕೆ ಎಷ್ಟು ನಂದು 2021 22 ನಂದು ಒಂದು ಅಕೌಂಟ್ ಹ್ಯಾಕ್ ಆಯಿತು. 15,000 ಫಾಲೋವರ್ಸ್ ಇದ್ದರು ಅವಾಗ, ಅದೇ ಗ್ರೇಟು. ಸೊ ಅದೇ ಇದ್ದಿದ್ದಿದ್ರೆ ಇಷ್ಟೊತ್ತಿಗೆ 100K ಮೇಲಾಗಿರ್ತಾಯಿತ್ತು. ಸೊ 15K followers ಕಳ್ಕೊಂಡು ಮತ್ತೆ ಮೊದಲಿಂದ ಸ್ಟಾರ್ಟ್ ಮಾಡಿ 2022 ಅಲ್ಲಿ 2021ಅಲ್ಲಿ 21ರಿಂದ 25ವರೆಗೆ ಬರೀ 66,000 ಫಾಲೋವರ್ಸ್ ಆಗಿದ್ದಾರೆ. ಎಷ್ಟೊಂದು ಜನ ಒಂದೇ ದಿನದಲ್ಲೇ ಫೇಮಸ್ ಆಗೋಗ್ಬಿಟ್ಟಿರ್ತಾರೆ.
ರೀಲ್ಸ್ ಮಾಡಿ ಇದು ಮಾಡಿ. ಸೊ ನಿಧಾನಕ್ಕೆ ಬೆಳೀಲಿ. ಇಷ್ಟು ಕಷ್ಟಪಟ್ಟಿದ್ದೀನಿ ಇಷ್ಟು ಜನನ ಸಂಪಾದನೆ ಮಾಡೋಕ್ಕೆ. ಸೊ ಎಲ್ಲರೂ ಏನು ಹೇಳ್ತೀನಿ ಅಂದರೆ 66,000 ಫಾಲೋವರ್ಸ್ ಏನು ಕಡಿಮೆ ಅಲ್ಲ. ಎಲ್ಲ ನನ್ನ ಫೇವ್ರೇಟ್ ಫಾಲೋವರ್ಸ್ ಅವರೆಲ್ಲ. ಸೊ ಯಾವುದೋ ಡಮ್ಮಿ ಫಾಲೋವರ್ಸು ಆ ಥರ ಎಲ್ಲ ಇಲ್ಲ, ಎಲ್ಲ ಟ್ರೂ ಫ್ರೆಂಡ್ಸ್ ಥರ ಇನ್ಸ್ಟಾಗ್ರಾಮಲ್ಲಿರೋರೆಲ್ಲ ನನಗೆ. ಬಟ್ ಒಂದೊಂದು ಸತಿ ಮೆಸೇಜಿಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ನನಗೆ ಒಂದಷ್ಟು ಕೆಲಸಗಳಿರುತ್ತೆ, ನಿಮಗೆ ಗೊತ್ತಿದೆ. ಪಾಪುನ ನೋಡ್ಕೋಬೇಕು, ಇಲ್ಲಿ ನಾನು, ನನ್ನ ಗಂಡ, ನನ್ನ ಮಗು, ಈ ಮೂರೇ ಜನ ಇರೋದು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು. ಸೊ ಮಗು ಸಾಕೋದಷ್ಟು ಈಸಿ ಅಲ್ಲ. ಅದರಲ್ಲೂ ಇವಾಗ ಸಖತ್ತು ತುಂಟ ಆಗ್ಬಿಟ್ಟಿದ್ದಾನೆ, ಸಾಕೋದು ತುಂಬ ಕಷ್ಟ. ಇತ್ತೀಚೆಗಂತೂ ಮಗು ಇದ್ದಾಗಲೇ ಆರಾಮ್ ಅಂತ ಅನಿಸುತ್ತೆ, ಮಗು ಇದ್ದಾಗ ಯಾವಾಗ ದೊಡ್ಡವನಾಗ್ತಾನೋ ಅಂತ ಅನಿಸ್ತಾ ಇತ್ತು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ ಸೀರೆಗಳ ಜೊತೆಗೆ. ಹೊಸ ಹೊಸ ಸೀರೆಗಳನ್ನ ತೋರಿಸ್ತೀನಿ. ತುಂಬ ಹೊಸ ಸೀರೆಗಳಿದೆ, ಅದು ಯುನೀಕ್ ಯುನೀಕ್ ಸ್ಯಾರಿಗಳು. ಬಾಯ್ ಬಾಯ್. ಯಾರಿಗಾದ್ರೂ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಬರ್ತಾಯಿದೆ, ಅದಕ್ಕೆ ಮೆಸೇಜ್ ಮಾಡಿ.